ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆರಳುಗಳ ತುದಿನಲ್ಲಿ ಶಂಖ, ಚಕ್ರ ಈ ಥರ ಶೇಪ್ಗಳಿದೆ ಅಂತ ಹೇಳಿಬಿಟ್ಟು ನಾವು ಸಾಮಾನ್ಯವಾಗಿ ತಿಳ್ಕೊಂಡಿರ್ತೀವಿ. ಅದು ನಮ್ಮ ಗುಣಲಕ್ಷಣಗಳನ್ನ ಹೇಳುತ್ತೆ. ಏನು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ 10 ಫಿಂಗರ್ಸಲ್ಲಿ 3 ತರಹದ ಚಿಹ್ನೆಗಳನ್ನ ನಾವು ನೋಡ್ಬೋದು. ಲೂಪ್ಸ್ ಫಿಂಗರ್ ಪ್ರಿಂಟ್ ಒಂದು, ಕರ್ವ್ಸ್ ಫಿಂಗರ್ ಪ್ರಿಂಟ್ ಒಂದು, ವಿಲ್ಸ್ ಫಿಂಗರ್ ಪ್ರಿಂಟ್ ಒಂದು, 3 ಥರದ್ದು ಕಾಣ್ಬೋದು. ನಮ್ಮ ಬೆರಳಿನ ತುದಿನಲ್ಲಿ ಈ ಶೇಪ್ಸ್ ಇರುತ್ತೆ. ಜಸ್ಟ್ ಇದನ್ನ ನಾವು ನೀಟಾಗಿ ಅಬ್ಸರ್ವ್ ಮಾಡಿದರೆ ಶೇಪ್ಸ್ ನೀಟಾಗಿ ಗೊತ್ತಾಗುತ್ತೆ. ಇನ್ನು ಪರ್ಫೆಕ್ಟಾಗಿ ಗೊತ್ತಾಗಬೇಕು ಅಂದರೆ ಇಂಕ್ ಪ್ಯಾಡ್ ಇರುತ್ತಲ್ಲ, ಅದರಲ್ಲಿ ಪ್ರೆಸ್ ಮಾಡಿಬಿಟ್ಟು ಒಂದು ವೈಟ್ ಶೀಟ್ ಮೇಲೆ ಇಂಪ್ರೆಷನ್ನ ತೊಗೊಂಡ್ರೆ ನೀಟಾಗಿ ಗೊತ್ತಾಗುತ್ತೆ ನಮಗೆ ಯಾವ ಶೇಪ್ ಇದೆ ಅಂತ. ಇದಕ್ಕೆ ಸುಮ್ಮನೆ ಶಂಖ, ಚಕ್ರ ಈ ಥರ ಆಕಾರದಲ್ಲಿದೆ, ಚಕ್ರ ಇತ್ತು ಅಂತಂದರೆ ಒಳ್ಳೆ ಪ್ರಯಾಣನ ಬೆಳೆಸ್ತಾರೆ ಅಂತೆಲ್ಲ ಹೇಳ್ತಾರೆ. ಇದು ಸೈಂಟಿಫಿಕಲಿ ಏನು ಹೇಳುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ಫಿಂಗರ್ ಪ್ರಿಂಟ್ಗಳಲ್ಲಿರುವಂತಹ ಶೇಪ್ಸು ನಮ್ಮ ಯಾವ ವ್ಯಕ್ತಿತ್ವವನ್ನು ಬಹಿರಂಗಪಡಿಸುತ್ತೆ. ನರವಿಜ್ಞಾನ, ಜೆನೆಟಿಕ್ಸ್, ಡರ್ಮಟೋಗ್ಲಿಫಿಕ್ಸ್, ಮನೋವಿಜ್ಞಾನದ ವಿವಿಧ ಕ್ಷೇತ್ರಗಳ ಸಂಶೋಧನೆ ಫಿಂಗರ್ ಪ್ರಿಂಟ್ಸ್ಗಳನ್ನ ಮಾದರಿಗಳನ್ನು ತಿಳಿಸುತ್ತೆ. ಫಿಂಗರ್ ಪ್ರಿಂಟ್ ವ್ಯಕ್ತಿತ್ವ ಪರೀಕ್ಷೆಯು ಭಾವನಾತ್ಮಕ ಪ್ರಕ್ರಿಯೆಗಳು, ನಿರ್ಧಾರ ತೆಗೆದುಕೊಳ್ಳುವ ಶೈಲಿಗಳು ಮತ್ತು ಪರಸ್ಪರ ಸಂಬಂಧಗಳನ್ನು ಒಳಗೊಂಡಂತೆ ಒಬ್ಬರ ವ್ಯಕ್ತಿತ್ವದ ಲಕ್ಷಣಗಳು, ಪ್ರವೃತ್ತಿಗಳು, ಪಾತ್ರಗಳ ಒಳನೋಟಗಳನ್ನು ಬಹಿರಂಗಪಡಿಸುತ್ತದೆ. ಮೊದಲನೆಯದಾಗಿ ಲೂಪ್ಸ್ ಫಿಂಗರ್ ಪ್ರಿಂಟ್ಸ್ನ ವ್ಯಕ್ತಿತ್ವ ಮತ್ತು ಗುಣಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಲೂಪ್ ಫಿಂಗರ್ ಪ್ರಿಂಟ್ ಹೊಂದಿದ್ದರೆ ನಮ್ಮ ವ್ಯಕ್ತಿತ್ವವು ಶಾಂತ, ಪ್ರಶಾಂತ ಮತ್ತು ಸಮತೋಲಿತ ಸ್ವಭಾವವನ್ನು ಬಹಿರಂಗಪಡಿಸುತ್ತದೆ. ಆಗಾಗ್ಗೆ ನೀವು ಸ್ವಲ್ಪ ಹಿಂದೆ ಸರಿಯಬಹುದು. ವಿಷಯಗಳನ್ನು ಪ್ರಾರಂಭಿಸುವುದು ಅಥವಾ ಮೊದಲ ನಡೆಯನ್ನು ಮಾಡುವುದು ಕೆಲವೊಮ್ಮೆ ನಿಮಗೆ ಸವಾಲಾಗಿರಬಹುದು. ಸಲೀಸಾಗಿ ಜೀವನದ ಎಲ್ಲ ಹಂತಗಳ ಸ್ನೇಹಿತರನ್ನು ಮಾಡಿಕೊಳ್ಳುತ್ತೀರಿ. ನಿಮ್ಮ ಸಹಾನುಭೂತಿ ಮತ್ತು ಸಮೀಪಿಸಬಹುದಾದ ವರ್ತನೆ ಎಂದರೆ ನೀವು ಇತರರಿಗೆ ಸಹಾಯ ಮಾಡಲು ನಿಮ್ಮ ಮಾರ್ಗದಿಂದ ಹೊರಗುಳಿಯುತ್ತೀರಿ. ಜವಾಬ್ದಾರಿಯು ನಿಮ್ಮ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ. ಇಂಥವರು ಸಾಮಾನ್ಯವಾಗಿ ಸಾಕಷ್ಟು ಸತ್ಯವಂತರು ಮತ್ತು ಮುಕ್ತ ಹೃದಯವುಳ್ಳವರಾಗಿರುತ್ತಾರೆ. ವಿಚಾರಗಳನ್ನು ಸಾಧ್ಯವಾದಷ್ಟು ಹಾಗೆಯೇ ಹೇಳಲು ಆದ್ಯತೆ ನೀಡುತ್ತಾರೆ. ಇಂಥವರು ಸ್ವಲ್ಪ ಹಗಲುಗನಸನ್ನು ಕಾಣಬಹುದು. ಬಲವಾದ ಕಲ್ಪನೆಯೊಂದಿಗೆ ರಚಿಸುವ ನಿಮ್ಮ ಪ್ರೀತಿಯನ್ನು ಉತ್ತೇಜಿಸುತ್ತದೆ. ಹೊಸ ವಿಷಯಗಳನ್ನು ಕಲಿಯುವುದು ನಿಮ್ಮನ್ನು ಪ್ರಚೋದಿಸುತ್ತದೆ. ವಿಭಿನ್ನ ಆಲೋಚನೆಗಳು ಮತ್ತು ಕೌಶಲ್ಯಗಳನ್ನು ಅನ್ವೇಷಿಸುವ ಅವಕಾಶವನ್ನು ನೀವು ಆನಂದಿಸುತ್ತೀರಿ. ಪ್ರಾಪಂಚಿಕ ದೈನಂದಿನ ಕಾರ್ಯಗಳಿಗೆ ವಿಶಿಷ್ಟವಾದ ಅಸಮ್ಮತಿಯನ್ನು ಹೊಂದಿದ್ದೀರಿ. ದಿನನಿತ್ಯದ ಕೆಲಸವು ನಿಮಗೆ ಬೇಸರವನ್ನುಂಟು ಮಾಡುತ್ತದೆ. ಇದು ನಿಮ್ಮನ್ನು ಆಗಾಗ್ಗೆ ಉದ್ಯೋಗಗಳು ಅಥವಾ ಯೋಜನೆಗಳನ್ನು ಬದಲಾಯಿಸಲು ಕಾರಣವಾಗಬಹುದು. ಹೊಸ ಸವಾಲುಗಳನ್ನು ಹುಡುಕುವುದು ಮತ್ತು ಪುನರಾವರ್ತಿತ ಕೆಲಸದ ಪ್ರಯಾಸವನ್ನು ತಪ್ಪಿಸುತ್ತದೆ. ಎರಡನೆಯದಾಗಿ ಕರ್ವ್ಸ್ ಫಿಂಗರ್ ಪ್ರಿಂಟ್ ವ್ಯಕ್ತಿತ್ವದ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ವಕ್ರಾಕೃತಿಗಳು ಅಥವಾ ಕಮಾನುಗಳು ಫಿಂಗರ್ ಪ್ರಿಂಟ್ ಹೊಂದಿದ್ದರೆ ನಿಮ್ಮ ವ್ಯಕ್ತಿತ್ವದ ಲಕ್ಷಣಗಳು ನೀವು ಶಕ್ತಿಯುತ, ಪ್ರಾಯೋಗಿಕ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಬಹಿರಂಗಪಡಿಸುತ್ತವೆ. ಮೊಂಡುತನದ ಗೆರೆಯನ್ನು ಹೊಂದಿದ್ದೀರಿ. ಒಮ್ಮೆ ನೀವು ಏನನ್ನಾದರೂ ಮಾಡಲು ನಿರ್ಧರಿಸಿದರೆ ನಿಮ್ಮನ್ನು ಮನವೊಲಿಸುವುದು ನಂಬಲಾಗದಷ್ಟು ಕಷ್ಟ.
ಅಥವಾ ಕೆಲವೊಮ್ಮೆ ಇತರ ಜನರ ದೃಷ್ಟಿಕೋನದಿಂದ ವಿಷಯಗಳನ್ನು ನೋಡುವುದು ಕಷ್ಟಕರವಾಗಿರುತ್ತದೆ. ವಿಶ್ವಾಸಾರ್ಹ ಸ್ವಭಾವದಿಂದ ನಿಮ್ಮ ನಂಬಿಕೆಗಳು ಮತ್ತು ಸ್ನೇಹಕ್ಕಾಗಿ ನೀವು ಅಚಲ ನಿಷ್ಠೆಯನ್ನು ತೋರುತ್ತೀರಿ. ಸೋಮಾರಿತನವು ನೀವು ಬಲವಾಗಿ ಇಷ್ಟಪಡದಿರುವ ಸಂಗತಿಯಾಗಿದೆ. ಅದನ್ನು ವೈಫಲ್ಯದ ಮೊದಲ ಹೆಜ್ಜೆಯಾಗಿ ನೋಡುತ್ತೀರಿ. ನಿಮ್ಮ ಆತ್ಮವಿಶ್ವಾಸ ಮತ್ತು ಸ್ವಯಂ ಭರವಸೆಯ ಸ್ವಭಾವವು ನೀವು ಮಾಡುವ ಎಲ್ಲದರಲ್ಲೂ ಸ್ಪಷ್ಟವಾಗಿ ಕಂಡುಬರುತ್ತದೆ. ನೀವು ನಿಮ್ಮನ್ನು ಸಾಗಿಸುವ ರೀತಿಯಲ್ಲಿ ಅದು ಹೊಳೆಯುತ್ತದೆ. ನೀವು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಉತ್ಕೃಷ್ಟರಾಗಿದ್ದೀರಿ ಮತ್ತು ನಿಮ್ಮ ನಂಬಿಕೆಗಳಲ್ಲಿ ದೃಢವಾಗಿರುತ್ತೀರಿ. ಇತರರ ಅಭಿಪ್ರಾಯಗಳಿಂದ ಪ್ರಭಾವಿತರಾಗಿರುತ್ತೀರಿ. ಹಠಾತ್ ಬದಲಾವಣೆಗಳೊಂದಿಗೆ ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸದಿದ್ದರೂ ನೀವು ಅವುಗಳನ್ನು ನಿಧಾನವಾಗಿ ಮತ್ತು ಸ್ಥಿರವಾಗಿ ಹೊಂದಿಕೊಳ್ಳುತ್ತೀರಿ. ಮೂರನೆಯದಾಗಿ ಸ್ವಿಲ್ಸ್ ಫಿಂಗರ್ ಪ್ರಿಂಟ್ ವ್ಯಕ್ತಿತ್ವದ ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ನಿಮ್ಮ ವ್ಯಕ್ತಿತ್ವದ ಲಕ್ಷಣಗಳು ನೀವು ಸ್ವಲ್ಪ ಒಂಟಿಯಾಗಿ ಇರುವುದನ್ನು ಸೂಚಿಸುತ್ತದೆ. ನಿಮ್ಮ ವಿಶೇಷವಾದ ರೀತಿಯಲ್ಲಿ ಕೆಲಸಗಳನ್ನು ಮಾಡಲು ಬಯಸುತ್ತೀರಿ. ಸಾಮಾನ್ಯವಾಗಿ ಶೀತ, ಸ್ವಾರ್ಥ ನಿಲುವು ಅಥವಾ ಮೀಸಲು ಎಂದು ಇತರರು ತಪ್ಪಾಗಿ ಅರ್ಥೈಸಬಹುದು. ವಾಸ್ತವದಲ್ಲಿ ನೀವು ಅತ್ಯುತ್ತಮ ಮಟ್ಟಕ್ಕೆ ತೀವ್ರವಾಗಿ ಸ್ವತಂತ್ರರಾಗಿದ್ದೀರಿ. ನಿಮ್ಮ ಸ್ವತಂತ್ರ ಸ್ವಭಾವ ಮತ್ತು ಇತರರ ಅಂತರ್ಗತ ಅಪನಂಬಿಕೆ ಮತ್ತು ಒಂಟಿ ತೋಳ ವ್ಯಕ್ತಿತ್ವಕ್ಕೆ ಕೊಡುಗೆ ನೀಡುತ್ತದೆ. ಆದರೆ ಒಮ್ಮೆ ನೀವು ಯಾರನ್ನಾದರೂ ತಿಳಿದುಕೊಳ್ಳಬೇಕೆಂದರೆ ನಿಮ್ಮ ನಿಷ್ಠೆಯು ಅಚಲವಾಗಿರುತ್ತದೆ. ನಿಮ್ಮ ಸ್ವಾತಂತ್ರ್ಯವು ಕೆಲವೊಮ್ಮೆ ನಿಮ್ಮನ್ನು ದೂರದವರಂತೆ ತೋರಬಹುದು. ಇದರರ್ಥ ನೀವು ಹೆಚ್ಚು ಸ್ವಾವಲಂಬಿ ಮತ್ತು ಸಮರ್ಥರು. ನಿಮ್ಮ ಪ್ರತಿಭೆ ಮತ್ತು ಬುದ್ಧಿವಂತಿಕೆಯು ತೀಕ್ಷ್ಣವಾದ ಮನಸ್ಸಿನೊಂದಿಗೆ ಸಂಯೋಜಿಸಲ್ಪಟ್ಟಿದೆ. ನಿಮ್ಮ ಮನಸ್ಸನ್ನು ಹೊಂದಿರುವ ಬಹುತೇಕ ಎಲ್ಲವನ್ನೂ ಸಾಧಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ವಿಶ್ಲೇಷಿಸಲು ಮತ್ತು ಈ ಒಳನೋಟವನ್ನು ನಿಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳಲು ನೀವು ನಡೆಯುವ ಯಾವುದೇ ಕೋಣೆಯನ್ನು ತ್ವರಿತವಾಗಿ ಸ್ಕ್ಯಾನ್ ಮಾಡಲು ಮತ್ತು ಅರ್ಥ ಮಾಡಿಕೊಳ್ಳಲು ನೀವು ಕೌಶಲ್ಯವನ್ನು ಹೊಂದಿದ್ದೀರಿ. ನೀವು ಮತ್ತು ನಿಮ್ಮ ಜೀವನದಲ್ಲಿ ನೀವು ಅನುಮತಿಸುವ ಜನರಿಗಾಗಿ ಉನ್ನತ ಗುಣಮಟ್ಟವನ್ನು ಹಿಡಿದಿಟ್ಟುಕೊಳ್ಳುವುದು ಆ ಮಾನದಂಡಗಳನ್ನು ಪೂರೈಸದಿದ್ದರೆ ನಿಮ್ಮ ಮತ್ತು ಇತರರೊಂದಿಗೆ ನೀವು ಆಗಾಗ್ಗೆ ಅತೃಪ್ತರಾಗಬಹುದು. ಆತ್ಮಾವಲೋಕನವು ನಿಮ್ಮ ಸ್ವಭಾವದ ಮಹತ್ವದ ಭಾಗವಾಗಿದೆ ಮತ್ತು ಇತರರಿಗೆ ತೆರೆದುಕೊಳ್ಳುವ ಬದಲು ನಿಮ್ಮ ಭಾವನೆಗಳನ್ನು ಮರೆಮಾಡಲು ನೀವು ಯತ್ನಿಸುವಿರಿ. ನಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ಅಂತ ಹೇಳಿ ನಮ್ಮ ಫಿಂಗರ್ಸ್ನ ಪ್ರಿಂಟ್ಗಳಿಂದ ನಾವು ತಿಳಿದುಕೊಳ್ಬೋದು. ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಕೈಯಲ್ಲಿರುವಂತಹ ಫಿಂಗರ್ ಪ್ರಿಂಟ್ಸು ಈ ವ್ಯಕ್ತಿತ್ವಕ್ಕೆ ಮ್ಯಾಚ್ ಆಗ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸಿ.